ಇಡೀ ರಾಜಕಾರಣದಲ್ಲೇ ಕಂಡು ಕೇಳಿರದಂಥ ಒಂದು ಪ್ರಕರಣ, ರಾಜಕೀಯ ವಲಸಿಗೆ ಒಂದು ಉದಾಹರಣೆಯಾಗಿ ಇವತ್ತು ಏನು ಮನೆಯಲ್ಲಿರೋ ಹೆಣ್ಮಕ್ಳನ್ನ ಬೀದಿಗೆ ತಂದು ಅವರ ಹೆಸರಿಗೆ ಮಸಿ ಬಳಿತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ವಿರೋಧ ಪಕ್ಷದವ್ರನ್ನ ಇವತ್ತು ನಾನು ನಿಜಕ್ಕೂ ಕೂಡ ಖಂಡಿಸ್ತೀನಿ. ಯಾವ ನೈತಿಕತೆ ಇದೆ ಇವ್ರಿಗೆ? ಯಾವ ನೈತಿಕತೆ ಇದೆ? ಹಾಂ, ನಿಮ್ಮ ಆತ್ಮಸಾಕ್ಷಿ ಮುಟ್ಟು ನೋಡ್ಕೊಳ್ಳಿ. ಹಾಂ, ಸಿದ್ದರಾಮಯ್ಯನವರು ಯಾವ ತಪ್ಪು ಮಾಡಿದ್ದಾರೆ? ಇಡೀ ರಾಷ್ಟ್ರವೇ ಮೆಚ್ಕೊಳ್ತಕ್ಕಂಥ ಪ್ರಾಮಾಣಿಕ ವ್ಯಕ್ತಿ ಅಂತ ಅವ್ರನ್ನ ನೋಡಿದ್ದೀವಿ. ಅವರ ಧರ್ಮಪತ್ನಿಯವರ ಹೆಸರನ್ನ ನೀವು ರಾಜಕೀಯಕ್ಕೆ ಬಳಸ್ಕೊಂಡು ಅವ್ರನ್ನ ಬೀದಿಗೆ ತಂದು ಅವರ ಮನಸ್ಸಿಗೆ ನೋವು ಮಾಡಿ, ನಿನ್ನೆ ಅವರು ಮಾ ಒಂದು ಮಾನಸಿಕವಾಗಿ ಅವರು ನೋವುಂಡು ಇವತ್ತು ಅವ್ರಿಗೆ ಕುಂಕುಮ ಅರಿಶಿನ ಕುಂಕುಮ ಉಡುಗೊರೆಗೆ ಬಂದ ಒಂದು ಸ್ಥಳವನ್ನು, ಜಾಗವನ್ನು ವಾಪಸ್ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಭಾಳ ನೋವಿಂದ ಒಂದು ಭಾವುಕವಾದಂಥ ಪತ್ರವನ್ನು ಮುಖ್ಯಮಂತ್ರಿಗಳ ಧರ್ಮಪತ್ನಿಯವರಾದಂಥ ಪಾರ್ವತಮ್ಮನವ್ರು ಬರೆದಿದ್ದಾರೆ. ಮಹಾತಾಯಿ ಇವತ್ತು ಮುಗ್ಧ ಹೆಣ್ಮಕ್ಳು, ಅವ್ರು ಯಾವತ್ತೂ ಕೂಡ ರಾಜಕೀಯವಾಗಿ ಅವರ ಒಂದು ಸ್ಥಾನವನ್ನು ದುರ್ಬಳಕೆ ಮಾಡ್ಕೊಳ್ಳಿಲ್ಲ. ಯಾವತ್ತೂ ಕೂಡ ಮುಖ್ಯಮಂತ್ರಿ ಸ್ಥಾನವನ್ನು, ಮುಖ್ಯಮಂತ್ರಿ ಅವ್ರ ಹೆಸರು ಹೇಳ್ಕೊಂಡು ಏನನ್ನೂ ಮಾಡ್ಕೊಳ್ದೇ ಇರ್ತಕ್ಕಂಥ ಹೆಣ್ಮಗಳು ಇವತ್ತು ನೋವಿನಿಂದ ಇವತ್ತು ಈ ರೀತಿಯಾದಂಥ ನಿರ್ಧಾರವನ್ನು ತಗೊಂಡಿದ್ದಾರೆ. ಈ ರೀತಿಯಾಗಿ ಈ ರೀತಿಯಾದಂಥ ಒಂದು ದಿನವನ್ನು ನೋಡಲಿಕ್ಕೆ ಯಾರ ಕಾರಣ? ಇವತ್ತು ಏನು ಆ ಒಂದು ಭ್ರಷ್ಟಾಚಾರದ ಪಿತಾಮಹರೇ ಇವತ್ತು ಇಂಥ ಒಂದು ಪ್ರಕರಣವನ್ನು ಬೀದಿಗೆ ತಂದು ಆ ಹೆಣ್ಮಗಳಿಗೆ ನೋವು ಉಂಟು ಮಾಡಿದ್ದಾರೆ. ಇವತ್ತು ಮಾದರಿಯಾದಂಥ ಏನು ಪ್ರಾಮಾಣಿಕತೆಯಿಂದ ನಲವತ್ತು ವರ್ಷ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ರಾಜಕಾರಣ ಮಾಡಿದಂಥ ಮುಖ್ಯಮಂತ್ರಿ ಅವ್ರಿಗೆ ಗೌರವ ಸಲ್ತಕ್ಕಂಥ, ಅವ್ರಿಗೆ ಇನ್ನಷ್ಟು ಬೆನ್ನೆಲುಬಾಗಿ ನಿಂತು ಶಕ್ತಿಯಾಗಿ ನಿಂತು, ಏನು ಶಿವನಿಗೆ ಆ ಪಾರ್ವತಿ ಯಾವ ರೀತಿ ಶಕ್ತಿಯಾಗಿ ನಿಲ್ತಾಳೋ ಅದೇ ರೀತಿ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಅವ್ರ ಧರ್ಮಪತ್ನಿಯವರಾದಂಥ ಪಾರ್ವತಮ್ಮನವರು ಇವತ್ತು ಒಂದು ದೊಡ್ಡ ಶಕ್ತಿಯಾಗಿ ನಿಂತ್ಕೊಂಡು ಅವರ ಅವ್ರಿಗೆ ಯಾವುದೇ ಮುಜುಗರ ಆಗಬಾರ್ದು ರಾಜಕಾರಣದಲ್ಲಿ ಅಂತೇಳಿ ಆ ಒಂದು ಜ ಜಮೀನನ್ನು ವಾಪಸ್ ಮಾಡೋದ್ರ ಮುಖಾಂತರ ದೊಡ್ಡತನವನ್ನು ಇವತ್ತು ಮೆರೆದಿದ್ದಾರೆ. ಇಡೀ ರಾಜ್ಯದ ಹೆಣ್ಣುಮಕ್ಕಳಿಗೆ ನೀವು ಮಾದರಿಯಾಗಿದ್ದೀರಿ. ಇಡೀ ಹೆಣ್ಮಕ್ಳು ಈ ಒಂದು ಪ್ರಕರಣವನ್ನು ನೋಡಿದ್ದೀವಿ ನಾವು, ನಾವೆಲ್ಲರೂ ನಿಮ್ಮ ಹಿಂದೆ ಇದ್ದೀವಿ, ನಿಮ್ಮ ಜೊತೆಗಿದ್ದೀವಿ. ಸತ್ಯದ ರಾಜಕಾರಣವನ್ನು ನೋಡ್ತಾ ಇದ್ದೀವಿ, ಇವತ್ತು ಸುಳ್ಳಿನ ರಾಜಕಾರಣವನ್ನು ನೋಡಿದ್ದೀವಿ. ಖಂಡಿತ ಸಿದ್ದರಾಮಯ್ಯನವರ ಪರವಾಗಿ ಅವರ ಧರ್ಮಪತ್ನಿಯವರ ನಡತೆಯನ್ನು ನಾವು ಇವತ್ತು ಮೆಚ್ಕೊಂಡು ಆ ತಾಯಿ ಅವ್ರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಡೀ ರಾಜ್ಯದ ಹೆಣ್ಮಕ್ಳು ಅವ್ರ ಬೆನ್ನೆಲುಬಾಗಿ ನಿಂತಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡ್ ಕೂಡ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ.
ಕೊಟ್ಟಿದ್ದಾರ ಹಾಗಾದ್ರೆ ತಪ್ಪು ಒಪ್ಕೊಂಡಿದ್ದಾರೆ.
ಈಗ ಇಡೀ ಪ್ರಕರಣವನ್ನ ಇದರಲ್ಲಿ ದಾಖಲು ಮಾಡಿದ್ದಾರೆ. ಅಲ್ಲಿ ಮನಿ ಲಾಂಡ್ರಿಂಗ್ ಎಲ್ಲಾಗಿದೆ ನಾನು ಒಂಚೂರು ಓದಿದ್ದೀನಿ. ಯಾವ ರೀತಿ ಅವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಎಷ್ಟು ಹಣ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಮನಿ ಲಾಂಡ್ರಿಂಗ್ ಅಲ್ಲಿ ಏನಾದರೂ ಯಾವ್ದಾದ್ರು ದುಡ್ಡಿನ ವ್ಯವಹಾರ ನಡೆದಿದೆಯಾ? ಇಲ್ಲ. ಅವರು ಪ ಫಿಫ್ಟಿ ಫಿಫ್ಟಿ ನಿವೇಶನದ ಅಡಿನಲ್ಲಿ ಹಂಚಿಕೆ ಮಾಡಿ ಸುಂದರ ಸುಂದರಮ್ಮನವ್ರ ಕೇಸ್ನಲ್ಲೂ ಕೋರ್ಟ್ ಅವ್ರ ಪರವಾಗಿ ಅವತ್ತು ನ್ಯಾಯಾಲಯ ತೀರ್ಪು ಕೊಟ್ಟಿದ್ದು ನೋಡಿದಿರಿ. ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಇವರೊಬ್ಬರಿಗೆ ಕೊಟ್ಟಿಲ್ಲ, ಸುಮಾರು ಜನಕ್ಕೆ ಕೊಟ್ಟಿದೆ ಮೂಡದಲ್ಲಿ. ಪಾರ್ವತಮ್ಮನವ್ರ ಪಾತ್ರ ಏನು, ಅವ್ರಿಗೇನು ಗೊತ್ತಿದೆ ಇದರಲ್ಲಿ, ಕಾನೂನು ಬಗ್ಗೆ ಏನು ಗೊತ್ತಿದೆ ಅವ್ರಿಗೆ? ಇವತ್ತು ಇದರಿಂದ ಆಗ್ತಾ ಇರ್ತಕ್ಕಂಥ ಮುಜುಗರವನ್ನ ನೋಡ್ಬಿಟ್ಟು ಅವರು ಸಿದ್ದರಾಮಯ್ಯನವ್ರಿಗೆ ಆಗ್ತಿರ್ತಕ್ಕಂಥ ಒಂದು ಮುಜುಗರವನ್ನ ನೋಡಿ ಅವ್ರಿಗೆ ಮನ್ಸಿಗೆ ಬೇಜಾರಾಗಿ ಇವತ್ತು ಹಿಂತಿರುಗಿಸಿದ್ದಾರೆ. ಯಾವ್ದಾದ್ರೂ ತಪ್ಪು ಮಾಡಿದಾರಾ? ಏನಾದ್ರೂ ಒಂದು ಅದರಲ್ಲಿ ಇದು ತಪ್ಪು, ಇದು ಕಾನೂನು ಆಗಿರೋದಕ್ಕೆ ಅವ್ರ ಪಾತ್ರ ಏನಂತ ಏನಾದ್ರು ಯಾರಾದ್ರೂ ಹೇಳ್ತಿದ್ದಾರೆ? ಇಲ್ಲ, ಅವ್ರಿಗೇನು ಗೊತ್ತೇ ಇಲ್ವಲ್ಲ ಇದು. ಈಗ ಯಾರ ಬಂದು ಗಿಫ್ಟ್ ಕೊಟ್ಟಿದ್ರಿ, ಒಂದ್ ನಿಮಿಷ, ಹೌದು ಇದು ಇದು ನೀವು ನೋಡಿದಿರಿ, ಹಾಗೇನಾದ್ರು ಸಿದ್ದರಾಮಯ್ಯನವ್ರ ಪಾತ್ರ ಏನಾದ್ರು ಇತ್ತು ಅಂತ ಏನಾದ್ರು ಪ್ರೂವ್ ಆಯ್ತಾ?
ಮತ್ತೆ ಇದೇ ರೀತಿ ನಿವೇಶನದ ವಿಚಾರದಲ್ಲೂ ಇದೇ ರೀತಿ
ಆ ಥರ ಇದ್ರೆ ಅವ್ರು ಇಸ್ಕೋತಾ ಇದ್ರಾ? ಯಾರೋ ಈಗ ನಾನು ಅಲ್ಲಿ ಹೋಗಿದ್ದೆ ಸರ್, ವಿದೇಶಕ್ಕೆ ಹೋಗಿದ್ದೆ ತಗೊಳ್ಳಿ ಅಂತ, ನನಗೇನೆ ಮೇಡಮ್ ಇಲ್ಲ ಹೋಗಿದ್ದೆ ತಗೊಳ್ಳಿ ಒಂದು ಗಿಫ್ಟ್ ಅಂದ್ರೆ ನಾವು ಇಸ್ಕೊಳ್ಳಲ್ವಾ? ಪ್ರೀತಿ ಪಾತ್ರ ತಂದು ಕೊಟ್ಟಾಗ ಇಸ್ಕೊಳ್ಳಲ್ವಾ? ಹಂಗೇನೆ ಇಲ್ಲಿ ಅಣ್ಣ ಕೊಟ್ಟಿದ್ದಾರೆ, ತಗೊಂಡಿದ್ದಾರೆ ತಂಗಿಯಾಗಿ. ಇದು ಏನು, ಇದು ಯಾವ ದೊಡ್ಡ ಮಹಾ ಅಪರಾಧ ಅಂತ ಇದನ್ನ ಬಿಂಬಿಸ್ತಾ ಇದ್ದಾರೆ ಈ ವಿರೋಧ ಪಕ್ಷದವರು. ಲೂಟಿ ಲೂಟಿ ಮಾಡಿದ್ದಾರೆ ಇವರು. ಯಡಿಯೂರಪ್ಪನವ್ರ ಕುಟುಂಬ ಇರ್ಬೋದು, ಕುಮಾರಸ್ವಾಮಿ ಅವ್ರ ಕುಟುಂಬ ಇರ್ಬೋದು, ಎಷ್ಟು ಲೂಟಿ ಮಾಡ್ಕೊಂಡಿದ್ದಾರೆ ಇಡೀ ಮನೆಯವರೆಲ್ಲ ನೋಡಿ. ಆ ಇವಾಗ ಇವ್ರು ಮಾತಾಡೋ ಅಂತ ಮಾತಾ ಇದು. ಸಿದ್ದರಾಮಯ್ಯನವ್ರು ಏನ್ ಮಾಡಿದ್ದಾರೆ? ಏನ್ ಮಾಡಿ ಐದು ವರ್ಷ ಸಿ ಎಂ ಆಗಿದ್ರೆ ಏನ್ ಮಾಡಿದ್ದಾರೆ? ಒಳ್ಳೆ ಹೆಸರು ತಗೊಂಡಿದ್ದಾರೆ ಅಷ್ಟೇನೆ. ಇಡೀ ದೇಶದಲ್ಲಿ ಇವತ್ತು ಮೋದಿ ಅವ್ರಿಗೆ ಎದುರಾಳಿಯಾಗಿ ನಿಂತ್ಕೊಳ್ತಕ್ಕಂಥ ಶಕ್ತಿ ಇರೋದು ಸಿದ್ದರಾಮಯ್ಯನವರೊಬ್ಬರಿಗೆ ಮಾತ್ರ. ಇವತ್ತು ಅವ್ರನ್ನ ಹೆಂಗಾದ್ರೂ ಮಾಡಿ ಅವ್ರನ್ನ ಅಲ್ಲಾಡಿಸ್ಬೇಕು, ಅವರ ಒಂದು ಆತ್ಮವಿಶ್ವಾಸನ ಕುಗ್ಗಿಸ್ಬೇಕಂತೇಳಿ ವಿರೋಧ ಪಕ್ಷದವರು ಈ ರೀತಿಯಾದಂಥ ಹುನ್ನಾರ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಅವರು ಇದರಲ್ಲಿ ಯಶಸ್ಸು ನಿಮ್ಗೆ ಸಿಗೋದಿಲ್ಲ. ನಿಮ್ಗೆ ನಿಮ್ಗೆ ನಿಮ್ ನಿಜಕ್ಕೂ ಕೂಡ ನಿಮ್ಗೆ ಧಿಕ್ಕಾರ. ನೀವು ನೀವು ನಿಜಕ್ಕೂ ನೀವೇನಾದ್ರೂ ನೇರ್ ನೇರವಾಗಿ ಬಂದು ಎದುರಿಸ್ಬೇಕು. ಈ ರೀತಿ ಮನೆ ಹೆಣ್ಮಕ್ಳನ್ನ ತಗೊಬಂದು ಯಾವುದೋ ಒಂದು ಇಲ್ಲ ಸಲ್ಲದ ಆರೋಪ ಮಾಡಿಕೊಂಡು ಅವ್ರಿಗೆ ತೇಜಾವಧೆ ಮಾಡಿಕೊಂಡು ಎಷ್ಟು ಕೇಸ್ಗಳಿದೆ, ನೀವೆಲ್ಲ ಬೇಲಲ್ಲಿ ಈಚೆ ಇದ್ದೀರಿ. ನಾ ಗೋಧ್ರಾ ನರಹತ್ಯೆ ಆದಾಗ ಮೋದಿಯವರು ರಾಜೀನಾಮೆ ಕೊಟ್ಟಿದ್ರೆ, ಈಗ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಟ್ಟಿದ್ದಾರೆ, ಆರೋಪ ಬಂದಿದೆಯಲ್ಲ. ಕುಮಾರಸ್ವಾಮಿ ಅವ್ರು ಬೇರೆ ಅವರು ಏನಾದ್ರು ರಾಜೀನಾಮೆ ಕೊಟ್ಟಿದ್ದಾರ? ರಾಜೀನಾಮೆ ಬೇರೆ ಕೇಳ್ತೀರಾ, ನಾಚಿಕೆ ಆಗಲ್ಲ ನಿಮ್ಗೆ? ಇವತ್ತು ಏನೂ ಇಲ್ಲ, ಸಿದ್ದರಾಮಯ್ಯವರು ಶುದ್ಧ ಹಸ್ತರಾಗಿದ್ದಾರೆ, ಅವ್ರು ಇದನ್ನ ಗೆದ್ದೆ ಗೆಲ್ತಾರೆ, ಸತ್ಯ ಗೆಲ್ಲುತ್ತೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕಡೆ ಹಿನ್ನಡೆ ಆಗಿದ್ಯಾ ಅಂತ.
ದೊಡ್ಡತನ ಯಾವ ಹಿನ್ನಡೆ ಅದು? ಈಗ ನನ್ನ ಜಾಗ ನೀವೊಂದು ಒಂದ್ ಅಡಿ ಜಾಗ ಕೊಟ್ಬಿಡಿ ನಿಮ್ಮ ಹೆಂಡ್ತಿಗೆ ಹೇಳಿ ಕೊಡೋಕ್ಕೆ, ಅವ್ರ ಹೆಸರಲ್ಲಿ ಇರೋದನ್ನ ಯಾರಾದ್ರೂ ಕೊಡೋಕೆ ಸಾಧ್ಯವಾ? ಅದು ಸಾಧ್ಯವಾಗಿರೋದು ಪಾರ್ವತಮ್ಮನವ್ರಂತ ಒಬ್ಬ ದೊಡ್ಡ ಮಹಿ ಒಬ್ಬ ವ್ಯಕ್ತಿ ಇರೋದ್ರಿಂದ ಆಗಿದೆ. ದೊಡ್ಡ ಮನಸ್ಸು ಅವ್ರಿಗೆ. ಅವರು ಅವ್ರು ಯಾಕೆ ನನ್ಗೆ ಕೊಡಬೇಕು ನನ್ನ ಜಾಗ ಅಂತ ಇಟ್ಕೋಬೋದಿತ್ತಲ್ಲ. ಎಂಥ ಮುಗ್ದ್ರು ಅವರು. ಏನು ಮಹಾಪ್ರದ ಮಾಡಿ ಯಾರಾದ್ರೂ ದುಡ್ಡು ಕೊಟ್ಟು ಏನಾದ್ರು ಪರ್ಚೇಸ್ ಮಾಡಿದಾರ ಅಥವಾ ದುಡ್ಡಿಗೆ ಏನಾದ್ರು ಮಾರ್ಕೊಂಡಿದಾರ? ಏನಾದ್ರು ನಡೆದಿದೆಯಾ ವ್ಯವಹಾರ? ಇಲ್ಲ. ಫಿಫ್ಟಿ ಫಿಫ್ಟಿ ರೇಷೋದಲ್ಲಿ ಮೂಡ ಕೊಟ್ಟಿದೆ, ಅವ್ರು ತಗೊಂಡಿದ್ದಾರೆ. ಕೊಡ್ಲಿಲ್ಲ ಅಂದ್ರೆ ತಗೊಳ್ತಿದ್ರಾ? ಇಲ್ಲ. ಅವ್ರ ಪಾತ್ರ ಏನಿದ್ರಲ್ಲಿ? ನಾನು ಕೇಳೋದು ಇಷ್ಟೇ, ನೇರವಾಗಿ ಕೇಳ್ತೀನಿ ನಾನು, ಜನರಿಗೂ ಕೇಳ್ತೀನಿ, ವಿರೋಧ ಪಕ್ಷದವ್ರಿಗೂ ಕೇಳ್ತೀನಿ, ಮಾಧ್ಯಮದವ್ರಿಗೂ ಕೇಳ್ತೀನಿ ನಾನು. ಏನ್ ಪಾತ್ರ? ಪಾರ್ವತಮ್ಮನವ್ರು ಏನಾದ್ರೂ ಬಂದು ಎದುರಿಸಿ ಬೆದರಿಸಿ ಕೊಲ್ತೀವಿ ಅಂತ ಹೇಳಿ ಏನಾದ್ರು ಬಸ್ಕೊಂಡಿದ್ದಾರೆ? ಇಲ್ಲ.
ಮೂಡೋದವ್ರು ಕೊಟ್ಟರು ತಗೊಂಡ್ರು. ಅದೇ ರೀತಿ ಸುಮಾರು ಜನ ಕೊಟ್ಟಿದ್ದಾರಲ್ಲ, ಅವ್ರಿಗೆ ನೋಡ್ತಾ ಇದ್ದಾರೆ ಮುಜುಗರ. ಸಾಹೇಬ್ರು ಕೊಡ್ತಿರ್ಲಿಲ್ಲ, ಸಾಹೇಬ್ರು ಗೊತ್ತಿಲ್ಲ. ಸಾಹೇಬ್ರು ನಾನು ಹೋರಾಟ ಮಾಡ್ತೀನಿ, ನ್ಯಾಯಾಂಗದ ವ- ಆ, ಮೂಲಕನೇ ನಾನು ಹೋರಾಟ ಮಾಡ್ತೀನಿ, ನಾನು ಯಾವುದೇ ಕಾರಣಕ್ಕೂ ಜಗ್ಗದಿಲ್ಲ ಬಗ್ಗದಿಲ್ಲ, ನಾನು ತಪ್ಪು ಮಾಡಿಲ್ಲ ಅಂತ ಅವರ ಆತ್ಮಸಾಕ್ಷಿ ಅವ್ರಿಗೆ ಹೇಳಿದೆ. ಅವರು ಅದನ್ನೇ ಒಪ್ಕೊಂಡಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ನಾನು ಒಂದು ತಪ್ಪು ಮಾಡಿಲ್ಲ, ನಾನು ಅದಕ್ಕೆ ನಾನು ಹೋರಾಡ್ತೀನಿ, ನಾನು ರಾಜೀನಾಮೆ ಕೊಡೋದಿಲ್ಲ, ನಾನು ತಪ್ಪು ಮಾಡಿಲ್ಲ ಕಣ್ರಿ, ನಾನು ಯಾಕ್ರಿ ನಾನು ಎದುರ್ಲಿ ಅಂತಾರೆ. ಸಾಹೇಬ್ರಿಗೆ ಆಗ್ತಾ ಇರ್ತಕ್ಕಂಥ ಈ ವಿರೋಧ ಪಕ್ಷದವರು ಅವರು ಅವ್ರು ಅವ್ರು ಅವ್ರಿಗೆ ಬೇಕಂತ ಮಸಿ ಬೆಳೀತಾ ಇರೋದನ್ನ ನೋಡೋಕ್ಕಾಗ್ದೇನೆ ಪಾರ್ವತಮ್ಮನವರು ಅಮ್ಮನವರು ಇದನ್ನ ಇದು ನಿರ್ಧಾರ ತಗೊಂಡಿದ್ದಾರೆ. ಹೋಗ್ಲಿ ಬಿಡು, ನನ್ನ ಗಂಡನ ಇದಕ್ಕಿಂತ ನನಗೆ ಈ ಆಸ್ತಿ ಯಾವಿದು ಅಂತ ಅವರು ಒಂದು ಭಾವುಕವಾದಂಥ ಪತ್ರವನ್ನು ಬರ್ದಿದ್ದಾರೆ. ಚಿನ್ನಕ್ಕಾಗ್ಲಿ ದುಡ್ಡಿಗಾಗ್ಲಿ ಜಾಗಕ್ಕಾಗ್ಲಿ ಆಸೆ ಪಟ್ಟವರಲ್ಲ ಅವರು. ಬೇರೆಯವ್ರ ಹೆಂಡ್ತಿನ ನೋಡೋಗಿ ನೀವು ಬರೀ ಬರೀ ಒಬ್ಬ ಒಂದು ಎಮ್ ಎಲ್ ಎ ಆದರೆ, ಗ್ರಾಮ ಪಂಚಾಯತ್ ಸದಸ್ಯರಾದರೆ, ಬರೀ ಒಂದ್ಸಲ ಮಿನಿಸ್ಟರ್ ಆದರೆ ಎಷ್ಟು ಆಸ್ತಿ ಮಾಡ್ಕೊಂಡಿದ್ದಾರೆ ಅಂತ, ಅಥವಾ ಎಷ್ಟು ಅವರು ಹೆಂಡ್ತಿಯರು ಹೆಂಗೆ ದುರ್ಬಳಕೆ ಮಾಡ್ಕೋತಾರೆ ಅಂತ. ಇವರು ಇವರು ಒಂದೇ ಒಂದಿನ ಸಿದ್ದರಾಮಯ್ಯನವ್ರ ಹೆಸರನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರಾ ಹೇಳ್ಬಿಡಿ. ಇಲ್ಲ, ಸುಳ್ಳು. ಆ ತಾಯಿಗೆ ಇವತ್ತು ನೋವಾಗಿ ಇದನ್ನ ಇದು ನಿರ್ಧಾರ ತಗೊಂಡು ದೊಡ್ಡ ಮನಸ್ಸು ಮಾಡಿ ಸರ್ಕಾರಕ್ಕೆ ವಾಪಸ್ ಕೊಟ್ಬಿಟ್ಟಿದ್ದಾರೆ. ನಂಗೆ ಬೇಡ ಬೇಡ ಇದು, ಈ ಜಾಗವೇ ಬೇಡ, ಏನೋ ನನ್ನ ಅಣ್ಣ ಪ್ರೀತಿಯಿಂದ ಕೊಟ್ಟಿದ್ದು, ತವ್ರ ಮನೆ ಉಡುಗೊರೆ ಅಂತ ಒಂದು ಒಂದು ಸೆಂಟಿಮೆಂಟ್ ಇರುತ್ತೆ ಎಲ್ರಿಗೂ. ಬಿಜೆಪಿ ಅವ್ರಿಗೆ ನಿಮ್ಮಂತ ನೀಚ ರಾಜಕಾರಣ ಮಾಡ್ತಕ್ಕಂತಹ ಒಂದು ನಿದರ್ಶನ ಇಡೀ ಇದ್ರಲ್ಲೇ ಇಲ್ಲ. ನೀವು ನಿನ್ ನಿಮ್ಮ ನಿಮ್ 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 ನಿಮ್ಮಂತ ಒಂಥರ ಏನಂತೀವಿ, ಹೆಣ್ಮ ಮನೆ ಹೆಣ್ಮಕ್ಳನ್ನ ಬೀದಿಗೆ ತಂದು ನೀವು ಅವ್ರನ್ನ ರಾಜಕಾರಣಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀರಾ. ಪಾರ್ವತಮ್ಮನವರು ಎಷ್ಟು ಒಳ್ಳೆ ಹೆಸರು ಇಟ್ಕೊಂಡು ಯಾವತ್ತೂ ಕೂಡ ಅವ್ರ ಮುಖ ಕೂಡ ತೋರಿಸ್ತವ್ರಲ್ಲ ಅವರು. ಯಾವತ್ತು ಒಂದು ಫೋಟೋ ತೆಗೆಸ್ಕೊಂಡವ್ರಲ್ಲ, ಒಂದು ಮುಖ ಕೂಡ ತೋರಿಸ್ತಾ ಇರಲಿಲ್ಲ ಅವರು ಮಾಧ್ಯಮದ ಮುಖಾಂತರ. ಅವ್ರು ಎಲ್ಲೂ ಕೂಡ ನಾನು ಸಿ ಎಂ ಅವ್ರ ಹೆಂಡ್ತಿ ಅಂತ ಹೇಳ್ಕೊಳ್ಳೋಕ್ಕೂ ಇಷ್ಟಪಡದೇ ಇರ್ತಕ್ಕಂಥ ಒಬ್ಬ ಸಾಧಾರಣ ಒಳ್ಳೆ ಹೆಣ್ಮಗಳ ವಿಚಾರದಲ್ಲಿ ಇವತ್ತು ಬಹಳ ದುಡುಕಿನ ಒಂದು ಕೆಲಸವನ್ನ ವಿರೋಧ ಪಕ್ಷದ ನಾಯಕರು ಮಾಡಿದ್ದಾರೆ. ಅವ್ರ ಶಾಪ ತಟ್ಟು ತಟ್ಟುತ್ತೆ, ಅವ್ರ ಕಣ್ಣೀರು, ಅವ್ರಿಗಾಗಿರೋಂಥ ನೋವುಕ್ಕೆ ನೀವು ಖಂಡಿತ ಬೆಲೆ ಕೊಟ್ಟೆ ಕೊಡ್ತೀರಾ, ಖಂಡಿತ ಸತ್ಯಕ್ಕೆ ಜಯ ಆಗುತ್ತೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.